ಶ್ಯಾಮ ಜನಿಸಿದ ದಿನವು ಅಷ್ಟಮಿಯ ಮಿತಿಯದುವು, ರಾಮ ಜನಿಸಿದ ದಿನವು ಚೈತ್ರ ನವಮಿಯು. ಶ್ಯಾಮ ಜನಿಸಿದ ದಿನವು ಅಷ್ಟಮಿಯ ಮಿತಿಯದುವು, ರಾಮ ಜನಿಸಿದ ದಿನವು ಚೈತ್ರ ನವಮಿಯು. ರಾಮದೇವಗೆ ಇಂದು ನೇಮನಿಷ್ಠೆಲಿ ಭಜಿಸಿ ಕಾಮಿತಾರ್ಥವ ಹೊಂದು ಶ್ರೀನಿವಾಸ. ರಾಮದೇವಗೆ ಇಂದು ನೇಮನಿಷ್ಠೆಲಿ ಭಜಿಸಿ ಕಾಮಿತಾರ್ಥವ ಹೊಂದು ಶ್ರೀನಿವಾಸ. ಶ್ಯಾಮ ಜನಿಸಿದ ದಿನವು ಅಷ್ಟಮಿಯ ಮಿತಿಯದುವು, ರಾಮ ಜನಿಸಿದ ದಿನವು ಚೈತ್ರ ನವಮಿಯು. ರಾಮದೇವಗೆ ಇಂದು ನೇಮನಿಷ್ಠೆಲಿ ಭಜಿಸಿ ಕಾಮಿತಾರ್ಥವ ಹೊಂದು ಶ್ರೀನಿವಾಸ. ಕಾಮಿತಾರ್ಥವ ಹೊಂದು ಶ್ರೀನಿವಾಸ. ರವಿಯ ಬಿಸಿತಾಪಕ್ಕೆ ಭೂದೇವಿ ಬಳಲುವುದು, ಕವಿಯುವ ಮೋಡಗಳು ಕಾಣೆಯಾಗಿಹವು. ರವಿಯ ಬಿಸಿತಾಪಕ್ಕೆ ಭೂದೇವಿ ಬಳಲುವುದು, ಕವಿಯುವ ಮೋಡಗಳು ಕಾಣೆಯಾಗಿಹವು. ಅವಿತಿರುವ ಮೋಡಗಳು ಕವಿದು ಮಳೆಯನ್ನು ಸುರಿಸೆ ರವಿಯ ತಾಪವು ಮಾಯ ಶ್ರೀನಿವಾಸ. ಅವಿತಿರುವ ಮೋಡಗಳು ಕವಿದು ಮಳೆಯನ್ನು ಸುರಿಸೆ ರವಿಯ ತಾಪವು ಮಾಯ ಶ್ರೀನಿವಾಸ. ರವಿಯ ಬಿಸಿ ತಾಪಕ್ಕೆ ಭೂದೇವಿ ಬಳಲುವುದು, ಕವಿಯುವ ಮೋಡಗಳು ಕಾಣೆಯಾಗಿಹವು. ಅವಿತಿರುವ ಮೋಡಗಳು ಕವಿದು ಮಳೆಯನ್ನು ಸುರಿಸೆ ರವಿಯ ತಾಪವು ಮಾಯ ಶ್ರೀನಿವಾಸ. ರವಿಯ ತಾಪವು ಮಾಯ ಶ್ರೀನಿವಾಸ. ಸಾಗರದ ನೀರಿನಲ್ಲಿ ಏರಿಳಿತವಿರುವಂತೆ ಸಾಗುವ ದಾರಿಯಲ್ಲಿ ಏರಿಳಿತವಿಹುದು. ಸಾಗರದ ನೀರಿನಲ್ಲಿ ಏರಿಳಿತವಿರುವಂತೆ ಸಾಗುವ ದಾರಿಯಲ್ಲಿ ಏರಿಳಿತವಿಹುದು. ಆಗಾಗ ಬಾಳಿನಲ್ಲಿ ಏರಿಳಿತ ಬರುತ್ತಿರಲು ನೀಗಿ ಹೆದರದೆ ಸಾಗು ಶ್ರೀನಿವಾಸ. ಆಗಾಗ ಬಾಳಿನಲ್ಲಿ ಏರಿಳಿತ ಬರುತ್ತಿರಲು ನೀಗಿ ಹೆದರದೆ ಸಾಗು ಶ್ರೀನಿವಾಸ. ಸಾಗರದ ನೀರಿನಲ್ಲಿ ಏರಿಳಿತ ಬರುವಂತೆ ಸಾಗುವ ದಾರಿಯಲ್ಲಿ ಏರಿಳಿತವಿಹುದು. ಆಗಾಗ ಬಾಳಿನಲ್ಲಿ ಏರಿಳಿತ ಬರುತ್ತಿರಲು ನೀಗಿ ಹೆದರದೆ ಸಾಗು ಶ್ರೀನಿವಾಸ. ನೀಗಿ ಹೆದರದೆ ಸಾಗು ಶ್ರೀನಿವಾಸ.